ಹಲೋ ಫ್ರೆಂಡ್ಸ್, ನಮಸ್ಕಾರ. ಇವತ್ತು ಇಂದ್ರಾಯಣಿ ರೈಸ್ ಕಿಚಡಿ ಮಾಡೋದು ಹೇಳ್ತಾ ಇದ್ದೀನಿ. ಈಗ ನಾನು ತೋರಿಸ್ತಾ ಇರೋ ಕಿಚಡಿ ತುಂಬಾ ಈಸಿ, ಯಾರಿಗೂ ಮಾಡ್ಬೋದು. ಅಂದರೆ ಇಂದ್ರಾಯಣಿ ಅಕ್ಕಿ ಇಲ್ಲ ಅಂದರೆ ನಿಮ್ಮ ಮನೇಲಿ ನೀವು ಬೇರೆ ಅಕ್ಕಿಯಲ್ಲೂ ಕೂಡ ಮಾಡ್ಬೋದು, ತುಂಬ ಚೆನ್ನಾಗಾಗುತ್ತೆ. ಇಂದ್ರಾಯಣಿ ಇದ್ದರೆ ಯೂಸ್ ಮಾಡಿ. ಇಂದ್ರಾಯಣಿ ಎರಡು ಕಪ್ ತೊಗೊಂಡಿದ್ದೀನಿ, ಕಾಲು ಕಪ್ಪಿನಷ್ಟು ನಾನು ಹೆಸರುಬೇಳೆ ಎರಡನ್ನೂ ಚೆನ್ನಾಗಿ ವಾಶ್ ಮಾಡಿದ್ದೀನಿ. ಒಗ್ಗರಣೆಗೆ ಈರುಳ್ಳಿ, ಟೊಮೆಟೊ, ಕರಿಬೇವು, ಕೊತ್ತಂಬರಿ ಇಷ್ಟೇ. ತುಂಬಾ ಈಸಿ ಇದೆ. ಇದು ಕುಕ್ಕರಲ್ಲೇ ಮಾಡಬೇಕು, ಕಾರಣ ಇದು ಕುದಿಯೋದಕ್ಕೆ ತುಂಬ ಟೈಮ್ ಬೇಕು ಮತ್ತು ನೀರು ಜಾಸ್ತಿ ಬೇಕು. ಕುಕ್ಕರಿಗೆ ತುಪ್ಪ, ಸ್ವಲ್ಪ ಎಣ್ಣೆ ಹಾಕಿ ಸ್ವಲ್ಪ ಜೀರಿಗೆನ ಚಟಪಟ, ಜೀರಿಗೆ ಚಟಪಟ ಅನ್ನೋ ತನಕ ಇದು ಮಾಡಿ. ನೆಕ್ಸ್ಟ್ ಇದಕ್ಕೆ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿ, ನೆಕ್ಸ್ಟ್ ಈರುಳ್ಳಿ ಮತ್ತು ಟೊಮೆಟೊ ಮತ್ತು ಕರಿಬೇವು, ಕೊತ್ತಂಬರಿ ಎಲ್ಲನೂ ಹಾಕಿ ಚೆನ್ನಾಗಿ ಬೇಯೋದಕ್ಕೆ ಬಿಡಿ. ಇಂದ್ರಾಯಣಿ ಅಕ್ಕಿ ಈ ಕಡೆ ಮುಂಬೈ ಕಡೆ ಎಲ್ಲ ಭಾಳ ಯೂಸ್ ಮಾಡ್ತಾರೆ, ಸೋಲಾಪುರ ಮುಂಬೈಯಲ್ಲೆಲ್ಲ. ಇದು ತುಂಬಾ ಒಳ್ಳೆಯದು. ಇದು ಡೈಜೆಷನ್ ಇಂಪ್ರೂವ್ ಮಾಡುತ್ತೆ, ವೆಯ್ಟ್ ಲಾಸಿಗೆ ಹೆಲ್ಪ್ ಮಾಡುತ್ತೆ, ಆಮೇಲೆ ಇಮ್ಯುನಿಟಿ ಕೂಡ ಬೂಸ್ಟ್ ಮಾಡುತ್ತೆ. ಒಳ್ಳೆ ಅಕ್ಕಿ ಮಕ್ಕಳಿಗೆಲ್ಲ ತಿನ್ನಿಸಿದರೆ ಕಿಚಡಿ ಮಾಡಿ ತುಂಬಾ ಇಷ್ಟಪಟ್ಟು ತಿಂತಾರೆ. ಮನೇಲಿ ಮಕ್ಕಳಿದ್ರೆ ಇದನ್ನು ಟ್ರೈ ಮಾಡಿ. ಈ ಥರ ಈರುಳ್ಳಿ ಎಲ್ಲ ಬ ಹಾಕಿ, ಆಮೇಲೆ ಟೊಮೆಟೊ ಹಾಕಿ, ಇದಕ್ಕೆ ಏನಿಲ್ಲ ಅರಿಶಿಣ ಮತ್ತು ಒಂದು ಸ್ವಲ್ಪ ಖಾರ ಪುಡಿ. ನಾವು ಈ ಕಡೆ ಎಲ್ಲ ಮಸಾಲ ಖಾರ ಬಳಸೋದ್ರಿಂದ ನಾನು ಮಸಾಲ ಖಾರ ಹಾಕ್ತಾಯಿದ್ದೀನಿ. ನಿಮ್ಮ ಮನೇಲಿ ನಾರ್ಮಲ್ ಖಾರ ಪುಡಿ ಇದ್ದರೆ ಖಾರದ ಪುಡಿ ಜೊತೆಗೆ ಸ್ವಲ್ಪ ನೀವು ಗರಂ ಮಸಾಲ ಹಾಕ್ಕೊಳ್ಳಿ. ಒಂದು ಅರ್ಧ ಲಿಂಬೆಹಣ್ಣು ಹಿಂಡ್ತಾಯಿದ್ದೀನಿ. ಇದು ನಾನು ಎರಡು ಗ್ಲಾಸ್ ಅಕ್ಕಿಗೆ ಅಂದರೆ ಇದು ಆರು ಗ್ಲಾಸ್ ನೀರು ಹಾಕಬೇಕು. ಅಂದರೆ ಒನ್ ಇಷ್ಟು ತ್ರೀ ರೇಷಿಯೋದಲ್ಲಿ ಮಾಡೋದಿದು. ನಾನು ಎರಡು ಗ್ಲಾಸ್ ಅಕ್ಕಿಗೆ ಇಲ್ಲಿ ಆರು ಗ್ಲಾಸ್ ನೀರು ಹಾಕಿದ್ದೀನಿ. ನೀರು ಚೆನ್ನಾಗಿ ಕುದಿ ಬಂದಮೇಲೆ ಸ್ವಲ್ಪ ಕಸ್ತೂರಿ ಮೇಥಿ ಹಾಕಿ ಮೂರು ವಿಷಲ್ ಹಾಕಿದರೆ ಇಂದ್ರಾಯಣಿ ರೈಸ್ ಖಿಚಡಿ ರೆಡಿ. ಇದೇ ರೀತಿ ರೆಸಿಪೀಸ್ಗೆ ನನ್ನ ಚಾನಲ್ನ ಫಾಲೋ ಮಾಡಿ.